ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಮುನ್ನಾ ಅವರು ಬಿಜೆಪಿ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಸ್ಥಾನವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರ ಪ್ರಗತಿಪರ ಯೋಜನೆಗಳು ನನಗೆ ಹಾಗೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಗತಿಪರ ಕಾರ್ಯಗಳನ್ನು ಕಂಡು ನನ್ನ ಸ್ವ ಇಚ್ಛೆಯಿಂದ ಬಿಜೆಪಿಯನ್ನು ತೊರೆದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಅಬ್ದುಲ್ಲಾ ಗೋಪಾಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನಾಗರಾಜ್ ಕಟ್ಟೆ, ಬಡುಬಯ್ಯ, ಯಾರ್ಜನಹಳ್ಳಿ ನಾಗರಾಜ್, ಈರಣ್ಣ ಹಾಗೂ ಪಕ್ಷದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮೈನಾರಿಟಿ ಅಧ್ಯಕ್ಷ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ.
ಅಷ್ಟೇ. ಬಿಜೆಪಿಯಲ್ಲಿ ಮನನೊಂದು
ಎನ್ ವೈ ಗೋಪಾಲಕೃಷ್ಣ ಅವರ ಅವ್ರಿಗೂ ಅಭಿಮಾನಿಗಳಿಂದ ಇದು ಅವ್ರಿಗೆ ಒಪ್ಪಿಗೆ ಒಪ್ಪಿಗೆ ಗೋಪಾಲಕೃಷ್ಣ ಅವರ ಇದರಿಂದ ಅವರು ಮನೆ ಅವರು ಮೆಚ್ಚಿ ಮೆಚ್ಚಿ ಬಂದಿದ್ದಾರೆ.
ಹಾ ಮಾರ್ಗದರ್ಶನದಲ್ಲಿ
ಅವರು ಬಿಜೆಪಿ
ಅಲ್ಪಸಂಖ್ಯಾತರ
ಮೈನಾರಿಟಿ ಅಧ್ಯಕ್ಷ ಆಗಿದ್ರು. ಅವರು ಮೆಚ್ಚಿ ಈಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ ಎಲ್ಲರೂ.
ಇತ್ತೀಚೆಗೆ
ಹೇಳೋಣ ಒಂದೆರಡು ಮಾತು.
ಎನ್ ವೈ ಎನ್ ವೈ ಗೋಪಾಲಕೃಷ್ಣ ಅವರು ಶಾಸಕರು ಆದ್ಮೇಲೆ ಅವರು ಮಾಡ್ತಾ ಅವರು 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 ಮಾಡ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳನ್ನು ನೋಡಿ, ಜನಗಳಿಗೆ ಆಗ್ತಕ್ಕಂಥ ಸವಲತ್ತನ್ನು ಮೆಚ್ಚಿ, ಈ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪಕ್ಷದ ಮುಖ್ಯವಾದ ಹುದ್ದೆಯನ್ನು ತ್ಯಜಿಸಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಧುರೀಣರೊಂದಿಗೆ, ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತು ಕಾರ್ಯಕರ್ತರೊಂದಿಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಆಡಳಿತವನ್ನು ಮೆಚ್ಚಿ.
ಅವರು ಅವರು ಬಿಜೆಪಿ ತೊರೆದು ಯಾವಾಗ ಕಾಂಗ್ರೆಸ್ಗೆ ಬಂದ್ರು, ಅವರು ನಡೆ ನುಡಿ ಜೊತೆಗೆ ನಾವು ಸೇರ್ಪಡೆ ಆಗಿದ್ದೀವಿ. ಮತ್ತು ಈ ನಮ್ಮ ತಾಲೂಕಿನಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮ ಹಾಗೂ ಸ್ವಚ್ಛತೆ ಮತ್ತು ಆ, ಊರಿನ ಪ್ರಮುಖ ಆ, ಮ- ರಸ್ತೆ ಆಗಲಿ, ಬಸ್ ಸ್ಟ್ಯಾಂಡ್ ದೀಪ ಅಲಂಕರಿಸೋದಾಗ್ಲಿ, ಆ ಸುಣ್ಣ ಬಣ್ಣ ಆಗಲಿ, ಮತ್ತೊಂದಾಗಲಿ, ಬಸ್ ಸ್ಟ್ಯಾಂಡ್ ಸ್ವಚ್ಛತೆ ಕಾಪಾಡಿಕೊಂಡು ಅವರ ಅಭಿಮಾನಿಗಳ ಜೊತೆಗೆ ಸಂತೆ ಸಂತೆ ಮೈದಾನನು ಆ ಊರಿನ ಪ್ರಮುಖ ಅದು ಬೇಡಿಕೆ ಆಗಿತ್ತು. ಅದನ್ನು ಅವರ ಅವರ ಬಂದ ಆರೇ ತಿಂಗಳಲ್ಲಿ ಆ, ನಮ್ಮ ಅತ್ಯುತ್ತಮವಾಗಿ ಆ, ವ್ಯವಸ್ಥೆ ಆಗಿ ಬಸ್ ಸ್ಟ್ಯಾಂಡ್ ಆಗಿದೆ. ಅವ್ರಿಗೂ ಈ ನಮ್ಮ ಊರಿನ ಮತ್ತು ಎಲ್ಲ ಪ್ರಮುಖರಿಂದ ಅವರೆಲ್ಲ ಧನ್ಯವಾದ. ನಾ ಈ ಭಾಷಣ.
ಅಲ್ಲ ನೀವು.